ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೆ, ತನ್ನ ರಾಜಕೀಯ ಸ್ವಾರ್ಥಕ್ಕಾಗಿ ಹೇರಿದ ತುರ್ತು ಪರಿಸ್ಥಿತಿ, ದೇಶದ ಉಳಿವಿಗಾಗಿ ಹೇರಿದ ತುರ್ತು ಪರಿಸ್ಥಿತಿ ಅಲ್ಲ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಹೇರಿದ ತುರ್ತು ಪರಿಸ್ಥಿತಿ ಅಲ್ಲ, ಸಂವಿಧಾನದ ರಕ್ಷಣೆಗಾಗಿ ಹೇರಿದ ತುರ್ತು ಪರಿಸ್ಥಿತಿ ಅಲ್ಲ. ಆ ಒಂದು ಇಂದಿರಾ ಗಾಂಧಿಯನ್ನು ಹೊಗಳುವ ಪಟಾಲಮ್ಮನ ಬಾಲ ಅಲ್ಲಾಡಿಸುವ ರೀತಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು. ನಾನು ಡ್ಯಾಶ್ ಡ್ಯಾಶ್ ಅಂತ ಹೇಳಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ನಾವು ದೇಶಕ್ಕೆ ನಿಯತ್ತಿರೋ ನಾಯಿಗಳಾದ್ರೆ ಈ ಕಾಂಗ್ರೆಸ್ಸಿಗರು ಯಾರಿಗೆ ನಿಯತ್ತಿದ್ರು? ಸಂವಿಧಾನಕ್ಕಲ್ಲ, ಪ್ರಜಾಪ್ರಭುತ್ವಕ್ಕಲ್ಲ, ದೇಶಕ್ಕಲ್ಲ. ಇವ್ರ ನಿಯತ್ತು ಇಂದಿರಾ ಗಾಂಧಿಗೆ ಬಾಲ ಅಲ್ಲಾಡಿಸುವಂತ ಡ್ಯಾಶ್ ಡ್ಯಾಶ್ ಡ್ಯಾಶ್ಗಳಾಗಿತ್ತು. ಕಾಂಗ್ರೆಸ್ ಒಂದು ಉರಿಯುವ ಮನೆ, ಕಾಂಗ್ರೆಸ್ ಒಂದು ಉರಿಯುವ ಮನೆ, ಅದರಿಂದ ದೂರ ಇರಿ. ಉಪಸ್ಥಿತರಿರ್ತಕ್ಕಂಥ ಎಲ್ಲ ತಾಯಿಯಂದಿರೇ, ಹಿರಿಯ ಕಿರಿಯ ಬಂಧುಗಳೇ, ಮಾಧ್ಯಮ ಮಿತ್ರರೇ, ರಾಧಾಮೋಹನ್ ಅಗರ್ವಾಲ್ಜಿಯವರು ಕೆಲವು ವಿಷಯವನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಅದರ ಪುನರಾವರ್ತನೆಗೆ ಹೋಗೋದಿಲ್ಲ. ತುರ್ತು ಪರಿಸ್ಥಿತಿ ಯಾವ ಸಂದರ್ಭದಲ್ಲಿ ತರ್ತಾ ಇದ್ರು? ಪರಕೀಯರ ಆಕ್ರಮಣ ಆದಾಗ, ಪ್ರಕೃತಿ ವಿಕೋಪಗಳು ನಡೆದಾಗ, ಆಂತರಿಕ ದಂಗೆ ಕಲಹಗಳು ತಲೆದೋರಿದಾಗ ತುರ್ತು ಪರಿಸ್ಥಿತಿಯನ್ನು ಹೇರೋದಕ್ಕೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕು ನಮ್ಮ ದೇಶದಲ್ಲಿ ಬೇರೆ ಯಾರಾದ್ರೂ ಯುದ್ಧ ಸಾರಿದ್ರ? ನಮ್ಮ ದೇಶದ ಮೇಲೆ ಯಾರಾದ್ರೂ ಯುದ್ಧ ಸಾರಿದ್ರ? ಭೂಕಂಪ ಆಗಿತ್ತ? ನೆರೆ ಬಂದಿತ್ತ? ಯಾವುದೂ ಆಗಿರಲಿಲ್ಲ. ಆದರೆ ರಾಜಕೀಯ ಭೂಕಂಪ ಆಗಿತ್ತು, ನ್ಯಾಯಾಂಗದ ತೀರ್ಪು ಬಂದಿತ್ತು. ಜಸ್ಟಿಸ್ ಜಗಮೋಹನ್ ಲಾಲ್ ಸಿನ್ಹಾ, ಅಲಹಾಬಾದ್ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಶ್ರೀಮತಿ ಇಂದಿರಾ ಗಾಂಧಿಯವರ ಸಂಸತ್ ಸದಸ್ಯ ಸ್ಥಾನವನ್ನು ಅನೂರ್ಜಿತಗೊಳಿಸಿದ್ರು. ಆರು ವರ್ಷಗಳ ಕಾಲ ಯಾವುದೇ ಚುನಾವಣೆಗೆ ನಿಲ್ಲಂಗಿಲ್ಲ, ನೀವು ಭ್ರಷ್ಟಾಚಾರ ಮಾಡಿದ್ದೀರಿ ಅಂತ ತೀರ್ಪು ಕೊಟ್ಟಿದ್ರು. ಒಂದ್ ಕಡೆ ನ್ಯಾಯಾಲಯದ ತೀರ್ಪು, ಇನ್ನೊಂದು ಕಡೆ ಜನತಾ ನ್ಯಾಯಾಲಯದ ತೀರ್ಪು. ಜೂನ್ ಹನ್ನೆರಡನೇ ತಾರೀಕು ಗುಜರಾತ್ ವಿಧಾನಸಭಾ ಚುನಾವಣಾ ಫಲಿತಾಂಶ, ಕಾಂಗ್ರೆಸ್ ಧೂಳಿಪಟ, ಕಾಂಗ್ರೆಸ್ ಪಕ್ಷಗಳ ವಿಜಯ, ದೇಶದ ಉದ್ದಗಲಕ್ಕೆ ನವನಿರ್ಮಾಣ ಚಳವಳಿ, ರೈಲ್ವೆ ಮುಷ್ಕರ, ಬೆಲೆ ಏರಿಕೆ, ಭ್ರಷ್ಟಾಚಾರ, ಸರ್ವಾಧಿಕಾರದಿಂದ ಜನ ಬೇಸತ್ತಿದ್ರು. ಆ ರಾಜಕೀಯ ಭೂಕಂಪದ ಹಿನ್ನೆಲೆಯಲ್ಲಿ ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ಳೋದು.
ತನ್ನ ರಾಜಕೀಯ ಸ್ವಾರ್ಥಕ್ಕಾಗಿ ಹೇರಿದ ತುರ್ತು ಪರಿಸ್ಥಿತಿ, ದೇಶದ ಉಳಿವಿಗಾಗಿ ಹೇರಿದ ತುರ್ತು ಪರಿಸ್ಥಿತಿ ಅಲ್ಲ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಹೇರಿದ ತುರ್ತು ಪರಿಸ್ಥಿತಿ ಅಲ್ಲ, ಸಂವಿಧಾನದ ರಕ್ಷಣೆಗಾಗಿ ಹೇರಿದ ತುರ್ತು ಪರಿಸ್ಥಿತಿ ಅಲ್ಲ. ಶ್ರೀಮತಿ ಇಂದಿರಾ ಗಾಂಧಿ ಕಾಂಗ್ರೆಸ್ ಪಾರ್ಟಿ ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಅಧಿಕಾರ ಲಾಲಸೆಯಿಂದ ಹೇರಿದ ತುರ್ತು ಪರಿಸ್ಥಿತಿ ಅದು. ತುರ್ತು ಪರಿಸ್ಥಿತಿ ಏನೇನಾಗಿತ್ತು? ಇಲ್ಲಿ ಯಾರಾದರೂ ಸರ್ಜನ್ ಇದ್ದಾರ? ಡಾಕ್ಟರ್ಗಳು ಸರ್ಜನ್ ಸರ್ಜರಿ ಮಾಡ್ತಾರೆ, ರೋಗಿಯನ್ನು ಬದುಕಿಸೋದಕ್ಕೆ ಸರ್ಜರಿ ಮಾಡ್ತಾರೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಸರ್ಜನ್ ಆಗಿದ್ದರು. ಸರ್ಜರಿ ಮಾಡಿದ್ದು ಯಾವುದಕ್ಕೆ ಅಂದ್ರೆ ಸಂವಿಧಾನಕ್ಕೆ, ದೇಶವನ್ನು ಉಳಿಸೋದಕ್ಕಲ್ಲ, ಪ್ರಜಾಪ್ರಭುತ್ವವನ್ನ ಕರ್ಟೈಲ್ ಮಾಡೋದಕ್ಕೆ, ಪ್ರಜಾಪ್ರಭುತ್ವದ ಹಕ್ಕನ್ನು ಕರ್ಟೈಲ್ ಮಾಡೋದಕ್ಕೆ, ಮಾನವ ಹಕ್ಕಿನ ದಮನ ಮಾಡೋದಕ್ಕೆ ಸಂವಿಧಾನಕ್ಕೆ ಮನಸೋ ಇಚ್ಛೆ ಸರ್ಜರಿ ಮಾಡಿದ್ದು. ನೀವು ಯಾವುದಾದ್ರೂ ಎಕ್ಸ್ಟ್ರಾ ಗ್ರೋತ್ ಇದ್ರೆ ಅದನ್ನು ಸರ್ಜರಿ ಮಾಡಿ ತೆಗಿತಾರೆ. ಏನಾದರೂ ರಿಪೇರಿ ಮಾಡೋಕ್ಕಿದ್ರೆ ಅದನ್ನು ಸರ್ಜರಿ ಮಾಡಿ ರಿಪೇರಿ ಮಾಡ್ತಾರೆ. ಇಲ್ಲಿ ಸಂವಿಧಾನಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ಸರ್ಜರಿ ಮಾಡಿದ್ದು ಯಾವುದೇ ಎಕ್ಸ್ಟ್ರಾ ಗ್ರೋತ್ ಇತ್ತು ಅಂತ ಅಲ್ಲ, ತನ್ನ ರಾಜಕೀಯ ಸ್ವಾರ್ಥಕ್ಕಾಗಿ ಅಡ್ಡಿಯಾಗುವ ಎಲ್ಲ ಅಂಶಗಳನ್ನ ನಿವಾರಿಸೋದಕ್ಕೋಸ್ಕರ ಸರ್ಜರಿ ಮಾಡಿದ್ರು. ಇಪ್ಪತ್ತೊಂದು ತಿಂಗಳ ಕಾಲ ದೇಶದ ಇತಿಹಾಸದಲ್ಲೇನೆ ನಮ್ಮ ಸಂವಿಧಾನ ಹಾಸ್ಪಿಟಲೈಸ್ಡ್ ಆಗಿತ್ತು, ಆಸ್ಪತ್ರೆಯಲ್ಲಿ ಸೇರಿತ್ತು, ಕೋಮಾದಲ್ಲಿತ್ತು. ಕೋಮಾಕ್ಕೆ ದುಡಿದ ಯಾರು ಅಂದ್ರೆ ಶ್ರೀಮತಿ ಇಂದಿರಾ ಗಾಂಧಿ, ಕಾಂಗ್ರೆಸ್ ಪಾರ್ಟಿ. ಅದರ ಪರಿಣಾಮ ಏನು? ಅದರ ಪರಿಣಾಮ ನ್ಯಾಯಾಂಗದ ಸ್ವಾತಂತ್ರ್ಯದ ಹರಣ. ಆಗ ಕಮಿಟೆಡ್ ಜುಡಿಷಿಯರಿ ಅನ್ನುವಂಥ ಒಂದು ಪದಪ್ರಯೋಗ ಮಾಡಿದ್ರು. ನ್ಯಾಯಾಂಗ ಸಂವಿಧಾನಕ್ಕೆ ನಿಷ್ಠರಾಗಬೇಕಾಗಿರಲಿಲ್ಲ, ನ್ಯಾಯಾಂಗ ದೇಶಕ್ಕೆ ನಿಷ್ಠರಾಗಬೇಕಾಗಿಲ್ಲ, ನ್ಯಾಯಾಂಗ ಆಳುವ ಪಕ್ಷಕ್ಕೆ ನಿಷ್ಠರಾಗಿ. ಇಸ್ಮಾಯಿಲ್ ಅಂತ ಕನ್ನಡದ ಒಬ್ಬ ಇದ್ದ ಇಸ್ಮಾಯಿಲ್, ಅವನು ಮನೆ ಮುಂದೆ ಒಂದು ಬೋರ್ಡ್ ಬರ್ದಾಕೊಂಡಿದ್ದಂತೆ. ಅಂದ್ರೆ ಆ ಇಂದಿರಾ ನಮ್ಮ ತಾಯಿ ಅಂತ ಒಂದು ಬೋರ್ಡ್ ಬರ್ದಾಕಿದ್ದಂತೆ. ಏನಂತ? ಆ, ಇಂದಿರಾ ನಮ್ಮ ತಾಯಿ ಅಂತ ಬೋರ್ಡ್ ಹಾಕಿ ಬರ್ದಾಕಿದ್ದಂತೆ. ಎಲ್ಲ ನೋಡಿದ್ರು, ಇಂದಿರಾ ನಿಮ್ಮ ತಾಯಿ ಅಲ್ಲ, ನಿನ್ನ ತಂದೆ ಯಾರು ಅಂತ ಅದ್ರ ಮುಂದೆ ಸೇರಿಸಿ ಬರೆದ್ರಂತೆ. ಇಂದಿರಾ ನಿಮ್ಮ ತಾಯಿ, ನಮ್ಮ ತಾಯಿ ಅಂತ ಒಂದು ಬೋರ್ಡ್ ಹಾಕಿದ್ದ. ಮುಂದಕ್ಕೆ ಬರೆದ್ರು, ಯಾರೋ ನಂತರದವರು ಅಂತ ಹೇಳ್ಬೋದು, ಇಂದಿರಾ ನಿಮ್ಮ ತಾಯಿ, ನಿನ್ನ ತಂದೆ ಯಾರು ಅಂತ ಬರೆದ್ರು. ಅದು ನೋಡಿ ಅವರಿಗೆಲ್ಲ ಅನಿಸ್ತು, ಇನ್ನು ಬೋರ್ಡ್ನಲ್ಲಿ ಎಲ್ಲ ನೋಡಿ ನಗಾಡ್ಲಿಕ್ಕೆ ಶುರು ಮಾಡಿದ್ರು.
ಮರುದಿನ ಅವನೇ ಬೋರ್ಡ್ ತೆಗೆದಂತೆ, ಮನೆ ಮುಂದೆ ಬೋರ್ಡ್ ಹಾಕಿದ. ಆ ಇಸ್ಮಾಯಿಲ್ ಒಂದಿನ ನಾಪತ್ತೆ ಆದ. ಯಾವುದೋ ಒಂದು ಹೆಣ ತೇಲಿ ಬಂತು, ಹೆಣ ತೇಲಿ ಬಂತು, ಗುರುತು ಪತ್ತೆ ಹಚ್ಚೋಂಗಿರ್ಲಿಲ್ಲ. ಇದೊಂದು ನೆಪ ಸಾಕಾಗಿತ್ತು. ನಲವತ್ತಕ್ಕೂ ಹೆಚ್ಚು ಜನರನ್ನ ಈ ನೆಪದಲ್ಲಿ ಇಸ್ಮಾಯಿಲ್ ಹೆಣ ಯಾರ್ದು ಗೊತ್ತಿಲ್ಲ, ಪತ್ತೆ ಆಗಲಿಲ್ಲ, ಒಂದು ಅಪರಿಚಿತ ಹೆಣ, ಇಸ್ಮಾಯಿಲ್ ನಾಪತ್ತೆ. ಆ ಅಪರಿಚಿತ ಹೆಣಕ್ಕೆ ನಲವತ್ತಕ್ಕೂ ಹೆಚ್ಚು ಜನರನ್ನು ಬಂಧಿಸಿದ್ರು. ಬಹುಶಃ ಅದೇ ಕೇಸ್ನಲ್ಲಿ ಪದ್ಮನಾಭ ಕೊಠಾರಿ ಅವರು, ರುಕ್ಮೈ ಪೂಜಾರಿ ಅವರು ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಜನರನ್ನ ಅರವತ್ತು ದಿನಗಳ ಕಾಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಯಾವ ಪೊಲೀಸ್ ಸ್ಟೇಷನ್ ಇದ್ದಾರೆ ಅಂತ ಗೊತ್ತಿಲ್ಲ, ಮೊಕದ್ದಮೆ ದಾಖಲಾಗಲಿಲ್ಲ. ಪೊಲೀಸ್ ಸ್ಟೇಷನ್ ಇಂದ ಪೊಲೀಸ್ ಸ್ಟೇಷನ್ಗೆ ಹಿಂಸೆಯ ಮೇಲೆ ಹಿಂಸೆ, ಚಿತ್ರ ಹಿಂಸೆ. ಕಡೆಗೂ ಇಸ್ಮಾಯಿಲ್ ಏನಾದ ಅನ್ನೋದು ಪತ್ತೆ ಆಗಲಿಲ್ಲ. ಅದ್ರ ನಂತರ ಇದೊಂದು ಅಪರಿಚಿತ ಶವ ಅಂತ ಹೇಳಿ ಇಸ್ಮಾಯಿಲ್ ಕೊಲೆ ಅಪರಾಧಿಗಳೆಲ್ಲರೂ ಕೂಡ ನ್ಯಾಯಾಲಯದಲ್ಲಿ ವಿಮುಕ್ತರಾದರು. ನನಗೆ ಹೆಮ್ಮೆ, ನಮಗೆ ಹೆಮ್ಮೆ ಇದೆ. ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ತುರ್ತು ಪರಿಸ್ಥಿತಿ ವಿರುದ್ಧ ದೊಡ್ಡ ಪ್ರಮಾಣದ ಹೋರಾಟ ನಡೆದಿದೆ. ಆ ಹೋರಾಟ ಯಾವ ರೀತಿ ಹೋರಾಟ ಅಂತ ಹೇಳಿದ್ರೆ, ನೆಲಮಾಳಿಗೆಯ ಒಳಗೆ ಇವತ್ತು ಪತ್ರಕರ್ತರ ಸ್ನೇಹಿತರು ಗೊತ್ತಿದ್ದೀರಿ, ಪರಿಣಾಮ ನಮಗೆ ಮಾತ್ರ ಆಯ್ತು ಅಂತ ಅನ್ಕೊಂಬೇಡ್ರಿ, ನಿಮಗೂ ಆಗಿತ್ತು. ಯಾವುದನ್ನ ನಾವು ನಾಲ್ಕನೇ ಅಂಗ ಅಂತ ಕರಿತೀವಿ, ಸಂವಿಧಾನದ ನಾಲ್ಕನೇ ಅಂಗ. ಆ ನಾಲ್ಕನೇ ಅಂಗದ ಸ್ವಾತಂತ್ರ್ಯ ಹರಣ ಆಗಿತ್ತು. ನಿಮಗೆ ವಾಸ್ತವಿಕವಾಗಿ ಸುದ್ದಿಯನ್ನು ಪ್ರಕಟಿಸುವ ಅಧಿಕಾರವೇ ಇರಲಿಲ್ಲ. ಪ್ರತಿ ಪತ್ರಿಕೆಗೆ ಒಬ್ಬನ ಅಧಿಕಾರಿಯನ್ನು ನಿಯುಕ್ತಿ ಮಾಡ್ತಿ ಮಾಡಿರ್ತಿದ್ರು. ಅವನು ಬಂದು ಓದಬೇಕು, ನೀವು ಬರೆದಿರೋದು ಸರಿ ಇದೆಯಾ, ಸರ್ಕಾರದ ವಿರುದ್ಧ ಯಾವುದೇ ಅಂಶಗಳಿಲ್ವಾ, ಇಂದಿರಾ ಗಾಂಧಿಯನ್ನು ಚೆನ್ನಾಗಿ ಹೊಗಳಿದ್ದೀರಾ, ದೇವರಾಜ ಅರಸು ಅವರನ್ನು ಚೆನ್ನಾಗಿ ಹೊಗಳಿದ್ದೀರಾ, ಹೊಗಳಿದ್ರೆ ಮಾತ್ರ ನಿಮ್ಮ ಪತ್ರಿಕೆ ಬಿಡುಗಡೆ ಆಗೋದಕ್ಕೆ ಅವಕಾಶ ಇತ್ತು.
ಇಲ್ಲ, ಅಲ್ಲಿ ಹೋಗ್ತೇವೆ ನಮ್ಮ ರೂಮ್ ಕೊಡ್ತಾರೆ ಲೆಫ್ಟ್ ನಮ್ಮ ರೂಮ್ ಕೊಡ್ತಾರೆ.
ಒಂದು ವೇಳೆ ತುರ್ತು ಪರಿಸ್ಥಿತಿ ವಿರುದ್ಧ, ಸರ್ವಾಧಿಕಾರದ ವಿರುದ್ಧ ಮಾತಾಡಿದ್ರೆ ನಿಮ್ಮ ಪತ್ರಿಕೆ ಕಚೇರಿಗೆ ಬೀಗ, ಸಂಪಾದಕರು ಜೈಲಿಗೆ, ಪತ್ರಕರ್ತರು ಜೈಲಿಗೆ, ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಗಿತ್ತು.
ರೂಮಿಗೆ ರೂಮ್ ರೂಮಿಗೆ ಬರ್ಲಿಕ್ಕಿಲ್ಲ. ನಾವು ಮೊನ್ನೆ ಬೋಲೆಕೊಪ್ಪ ಹೋಗಿದ್ವಿ, ಅಲ್ಲಿ ಎಲ್ಲ ಹೋಗಿದ್ದೆ ನೋಡಿ. ಅವ್ರು ನಂಗೆ ಗೊತ್ತಿಲ್ಲ ಅವರ ಮನೆ, ಅವರ ಮನೆ ರೋಡಿಗೆ ಹೋದ್ರು ಅವರ ಮನೆಗೆ.
ಇದನ್ನು ಪ್ರತಿಭಟಿಸಿ ಎಷ್ಟೋ ಪತ್ರಿಕೆಗಳು ಪತ್ರಿಕೆ ನಡೆಸೋದನ್ನೇ ನಿಲ್ಲಿಸಿದ್ರು.
ಅದಾದ್ಮೇಲೆ ಅಲ್ಲಿ ಉಳ್ಳಾಲ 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 ಮೇಲೆ ಅವರದ್ದು
ಎಷ್ಟೋ ಪತ್ರಿಕೆಗಳು ಎಡಿಟೋರಿಯಲ್ ಕಾಲಮ್ನಲ್ಲಿ ಬ್ಲಾಂಕ್ ಬಿಟ್ಟು ತನ್ನ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ರು.
ಮೊನ್ನೆ ನಾವು ಹೋದದ್ದು ಹೌದು, ಅಲ್ಲಿ ಅಲ್ಲಿ ಎಲ್ಲ ಗೊತ್ತಿಲ್ಲ, ಆದ್ರೆ ಆ ರೋಡ್
ಪತ್ರಿಕಾ ಸ್ವಾತಂತ್ರ್ಯದ ಹರಣ ಆಗಿತ್ತು. ಇಂಥ ಸಂದರ್ಭದಲ್ಲಿ ಹೋರಾಟ ಮಾಡಿದವರು ಯಾರು? ಘಟಾನುಘಟಿ ನಾಯಕರುಗಳೆಲ್ಲ ಜೈಲಲ್ಲಿದ್ದಾರೆ.
ಅದಾದ್ಮೇಲೆ ಉಳ್ಳಾಲ ಬೀಜಿಗೆ ಬೀಜಿಗೆ ಆದ್ಮೇಲೆ ಕಟೀಲ್ ಕಟೀಲ್
ಇನ್ನು ಕೆಲವರು ಇದು ಸವಾಸ ಬೇಡಪ್ಪ ಅಂತ ಹೇಳಿ ಅವರು ನಾನೂ ಕಾಂಗ್ರೆಸ್ಸೇ, ಅವರೇನು ಕಾಂಗ್ರೆಸ್ ಆಗಿರ್ಲಿಲ್ಲ, ಆದ್ರೆ ಕಾಂಗ್ರೆಸ್ ಅಲ್ಲ ಅಂದ್ರೆ ಜೈಲಿಗೆ ಹೋಗ್ತಾರೆ.
ಆಮೇಲೆ ಅಲ್ಲ, ಮತ್ತೆ ಏರ್ಪೋರ್ಟ್ ಊಟ
ಅದಕ್ಕೆ ಕೆಲವರು ನಾನೂ ಕಾಂಗ್ರೆಸ್ಸೇ, ನಾನು ಕಾಂಗ್ರೆಸ್ ಅಲ್ಲ, ಸರ್ವಾಧಿಕಾರ ತಪ್ಪು, ತಾನಾಶಾಹಿ ನೈ ಚಲೇಗ ಅಂತ ಹೇಳಿದವರೆಲ್ಲ ಜೈಲಲ್ಲಿದ್ದಾರೆ.
ಇಲ್ಲಿ ಹಾ.
ಹಾಗಿದ್ರೆ ಏನ್ ಮಾಡಬೇಕು? ಆಗ ಮುಂದೆ ಬಂದವರು ಜನಸಾಮಾನ್ಯರು. ಜನಸಾಮಾನ್ಯರು ಈ ಹೋರಾಟವನ್ನ ಮುಂದುವರಿಸಿದ್ರು.
ಜನಸಾಮಾನ್ಯರ ಹೋರಾಟದ ಪರಿಣಾಮವಾಗಿ ಇಪ್ಪತ್ತೊಂದು ತಿಂಗಳ ಕಾಲ ಕರಾಳ ತುರ್ತು ಪರಿಸ್ಥಿತಿಯ ಅಂತ್ಯ ಆಯಿತು. ಆ ಹೋರಾಟದ ರೂವಾರಿಗಳಾಗಿ ತೆರೆಮರೆಯಲ್ಲಿ ಕೆಲಸ ಮಾಡಿದಂತ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲರಿಗೂ ನಾನು ನತಮಸ್ತಕನಾಗಿ ನಮ್ರತೆಯಿಂದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಐವತ್ತು ವರ್ಷ ತುರ್ತು ಪರಿಸ್ಥಿತಿ ಹೇರಿ ಐವತ್ತು ವರ್ಷ ಆಗಿದೆ. ಹಾಗಿದ್ರೆ ನಾವು ಕಲಿಬೇಕಾಗಿರೋ ಪಾಠ ಏನು ಸರ್ವಾಧಿಕಾರದಿಂದ? ನೋಡಿ, ಕಾಂಗ್ರೆಸ್ ಮನಸ್ಥಿತಿ ಬದಲಾಗಿಲ್ಲ. ಒಂದ್ ಕಾಲದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿಲ್ಲ. ಆದ್ರೆ ಕಾಂಗ್ರೆಸ್ನ ಮನಸ್ಥಿತಿ ಬದಲಾಗಿಲ್ಲ. ಮೋದಿ ಅಂತ ನಾಯಕ ಪ್ರಧಾನಮಂತ್ರಿ ಆಗಿರೋ ಸಂದರ್ಭದಲ್ಲಿ, ದೇಶದ ಬಹುತೇಕ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿರುವ ಸಂದರ್ಭದಲ್ಲಿ, ಒಂದೋ ಎರಡೋ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಹೇಗೆ ವರ್ತನೆ ಮಾಡುತ್ತೆ ಅನ್ನೋದನ್ನ ನಾವು ಈಗಲೂ ನೋಡ್ತಾ ಇದ್ದೇವೆ. ಕಾಂಗ್ರೆಸ್ ಏನ್ ಮಾಡ್ತಾ ಇತ್ತು? ಜೆ ಪಿಯನ್ನೇ ಒಳಗೆ ಹಾಕಿದವರು, ಮೊರಾರ್ಜಿಭಾಯಿ ದೇಸಾಯಿ ಅವರಿಗೆ ಮೂತ್ರ ಕೊಡಿಸಿದವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಬಿಡ್ತಿದ್ದೀರಾ? ಅವರನ್ನೂ ಜೈಲಿಗೆ ಹಾಕ್ತಾ ಇದ್ದಾರೆ. ಅದಕ್ಕೆ ನಾನು ಅಂಬೇಡ್ಕರ್ ವಾದಿಗಳಿಗೆ ವಿನಂತಿ ಮಾಡ್ತೇನೆ, ನಿಮಗೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಉಳಿಸ್ಕೊಳ್ಬೇಕು ಅಂದ್ರೆ ಅಂಬೇಡ್ಕರ್ ಹೇಳಿದ ಮಾತನ್ನು ನೆನಪಿಟ್ಕೊಳ್ಳಿ. ಅವ್ರು ಹೇಳಿದ ಮಾತು ನಾನು ಹೇಳಿದ್ದಲ್ಲ. ಕಾಂಗ್ರೆಸ್ ಒಂದು ಉರಿಯುವ ಮನೆ, ಕಾಂಗ್ರೆಸ್ ಒಂದು ಉರಿಯುವ ಮನೆ, ಅದರಿಂದ ದೂರ ಇರಿ ಅಂತ ತನ್ನ ಹಿಂಬಾಲಕರಿಗೆ ಕರೆ ಕೊಟ್ಟಿದ್ರು. ನೀವು ಅಪ್ಪಿ ತಪ್ಪಿಯೂ ಅಪ್ಪಿ ತಪ್ಪಿಯೂ ಕಾಂಗ್ರೆಸ್ ಸಹವಾಸ ಮಾಡಿದ್ರೆ ಅವರು ಅಂಬೇಡ್ಕರ್ ಸಂವಿಧಾನವನ್ನೇ ಕೊಟ್ಟ ಸಂವಿಧಾನವನ್ನೇ ಮುಗಿಸ್ಲಿಕ್ಕೆ ಹೊರಟವರು ಅನ್ನುವಂಥ ಮಾತನ್ನ ಗಮನದಲ್ಲಿಟ್ಕೊಂಡು ಎಚ್ಚರದಲ್ಲೇ ಇರಬೇಕು ಅಂತ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ. ಇನ್ನು ಖರ್ಗೆ ಸಾಹೇಬರು ಆಗಾಗ ಹೇಳ್ತಿರ್ತಾರೆ, ಬಿಜೆಪಿಯ ಒಂದು ನಾಯಿಯು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರಲಿಲ್ಲ. ಬಿಜೆಪಿ ಹುಟ್ಟಿದ್ದೇ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಜನಸಂಘ ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ, ಸ್ವತಂತ್ರ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ನಾವು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಬೇಕು ಅಂದ್ರೆ ನಮ್ಮ ಪಾರ್ಟಿಯೇ ಹುಟ್ಟಿರಲಿಲ್ಲ, ನಾವೇ ಹುಟ್ಟಿರಲಿಲ್ಲ. ಆದರೆ ಸ್ವಾತಂತ್ರ್ಯ ಹರಣ ಮಾಡಿದ್ರಲ್ಲ ಶ್ರೀಮತಿ ಇಂದಿರಾ ಗಾಂಧಿ, ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ಕೋಮಾದಲ್ಲಿ ಸೇರಿಸಿದ್ರಲ್ಲ, ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಮೇಲೆ ದೌರ್ಜನ್ಯ ನಡೆಸಿದ್ರಲ್ಲ, ಪ್ರಜಾಪ್ರಭುತ್ವವನ್ನು ಬಂದಿಯಾಗಿಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ಖರ್ಗೆ ಸಾಹೇಬರೇ ನೀವೇನ್ ಮಾಡ್ತಿದ್ರಿ? ನೀವೇನ್ ಮಾಡ್ತಿದ್ರಿ? ನಮ್ಮನ್ನ ನಾಯಿ ಅಂತ ಕರೆದ್ರಿ, ನಮ್ಮ ನಿಯತ್ತು ದೇಶಕ್ಕೇನೆ, ನೀವೇನ್ ಮಾಡ್ತಾ ಇದ್ರಿ? ನಿಮ್ಮ ನಿಯತ್ತು ಸಂವಿಧಾನಕ್ಕಾದ್ರೂ ಇರ್ಬೇಕಾಗಿತ್ತಲ್ಲ. ನೀವು ಒಬ್ಬ ಯಾರೋ ದೇವಕಾಂತ್ ಬರುವ ಅಂತ ಹೇಳಿ ಆತ ಘೋಷಣೆ ಕೂಗ್ತಿದ್ದಂತೆ, Indira is India, India is Indira, Indira ಇದ್ರೆ ಇಂಡಿಯಾ ಇರುತ್ತೆ, ಇಂಡಿಯಾ ಇರ್ಬೇಕು ಅಂದ್ರೆ ಇಂದಿರಾ ಇರಬೇಕು ಅಂತ ಹೇಳಿ. ಇಂದಿರಾ ಇದ್ರ ಈಗ ಇಂದಿರಾ ಇದ್ರಂದ್ರೆ ಇಂಡಿಯಾ ಇದೆಯೇ ಅಲ್ವೋ? ಆ ಒಂದು ಇಂದಿರಾ ಗಾಂಧಿಯನ್ನು ಹೊಗಳುವ ಪಟಾಲಮ್ಮನ ಬಾಲ ಅಲ್ಲಾಡಿಸುವ ರೀತಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ರು. ನಾನು ಡ್ಯಾಶ್ ಡ್ಯಾಶ್ ಅಂತ ಹೇಳಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ನಾವು ದೇಶಕ್ಕೆ ನಿಯತ್ತಿರೋ ನಾಯಿಗಳಾದ್ರೆ ಈ ಕಾಂಗ್ರೆಸ್ಸಿಗರು ಯಾರಿಗೆ ನಿಯತ್ತಿದ್ರು? ಸಂವಿಧಾನಕ್ಕಲ್ಲ, ಪ್ರಜಾಪ್ರಭುತ್ವಕ್ಕಲ್ಲ, ದೇಶಕ್ಕಲ್ಲ. ಇವ್ರ ನಿಯತ್ತು ಇಂದಿರಾ ಗಾಂಧಿಗೆ ಬಾಲ ಅಲ್ಲಾಡಿಸುವಂತ ಡ್ಯಾಶ್ ಡ್ಯಾಶ್ ಡ್ಯಾಶ್ಗಳಾಗಿದ್ರು. ಏನಾಗಿದ್ರು? ಡ್ಯಾಶ್ ಡ್ಯಾಶ್ ಡ್ಯಾಶ್ಗಳಾಗಿದ್ರು. ನಾನು ಆ ಪದ ಪ್ರಯೋಗ ಮಾಡಿದ್ರೆ ಅದು ಸರಿಯಾಗಲ್ಲ. ಡ್ಯಾಶ್ ಡ್ಯಾಶ್ ಡ್ಯಾಶ್ಗಳಾಗಿದೆ. ಇವರು ನಮಗೆ ಪಾಠ ಹೇಳ್ತಾರೆ, ಬಿಜೆಪಿಯ ಒಂದು ನಾಯಿಯು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ. ನಮ್ಗೆ ಹೆಮ್ಮೆ ಇದೆ ರೀ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿದ್ಯಾರ್ಥಿ ಪರಿಷತ್, ಭಾರತೀಯ ಮಜ್ದೂರ್ ಸಂಘ, ನಾವುಗಳು ಹೋರಾಟ ಮಾಡಿದ್ವಿ, ಹಂಗಾಗಿ ಸಂವಿಧಾನ ಉಳಿತು. ನಾವು ಹೋರಾಟ ಮಾಡಿದ್ವಿ, ಹಂಗಾಗಿ ಪ್ರಜಾಪ್ರಭುತ್ವ ಉಳಿತು. ನಾವು ಹೋರಾಟ ಮಾಡಿದ್ವಿ, ನಮ್ಮ ಹಿರಿಯರು ಹೋರಾಟ ಮಾಡಿದ್ರು, ಅವ್ರು ರಕ್ತ ಕೊಟ್ಟರು, ಹಂಗಾಗಿ ದೇಶದಲ್ಲಿ ಸಂವಿಧಾನ ಉಳಿತು. ಈ ಸಂವಿಧಾನದ ಪ್ರತಿ ಹಿಡ್ಕೊಂಡ ನಾಟಕ ಆಡ್ತೀರಲ್ಲ, ನೀವೇನ್ ಮಾಡ್ತಾ ಇದ್ರಿ ಅವಾಗ? ನೀವು ಬಾಲ ಅಲ್ಲಾಡಿಸ್ತಾ ಇದ್ರಿ, ಇಂದಿರಾ ಗಾಂಧಿ ಪರವಾಗಿ ಬಾಲ ಅಲ್ಲಾಡಿಸ್ತಿದ್ರಿ. ಇಂದಿರಾ ಗಾಂಧಿ ಕೊಡುವ ಬಿಸ್ಕೆಟ್ಗೆ ಕುಯ್ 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 ಅನ್ಕೊಂಡು ಅವ್ರ ಹಿಂದ್ಗಡೆ ಓಡಾಡ್ತಾ ಇದ್ರಿ. ನೀವು ನಮಗೆ ಪಾಠ ಹೇಳ್ತೀರಾ? ನೀವು ಪಾಠ ಹೇಳ್ತೀರಾ ನಮಗೆ? ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ, ಇಂಥವ್ರ ಬಗ್ಗೆ ಎಚ್ಚರ ಇರಬೇಕು. ಇಂದಿರಾ ಬ್ರಿಗೇಡ್, ಸಂಜಯ್ ಬ್ರಿಗೇಡ್ ಇದರ ಸದಸ್ಯರಾಗಿ ಹೊಗಳೋದ್ರಲ್ಲಿ ಮಗ್ನರಾಗಿದ್ದಂತ ನೀವು ಸಂವಿಧಾನದ ಪ್ರತಿ ಇಟ್ಕೊಳ್ಳುವಂತ ನೈತಿಕತೆ ನಿಮಗಿದೆಯಾ? ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿದೆಯಾ? ನಮಗೆ ಹೆಮ್ಮೆ ಇದೆ, ನಾವು ಸಂವಿಧಾನ ಉಳಿಸೋದಕ್ಕೆ ಹೋರಾಟ ಮಾಡಿದವರು. ನೀವು ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ರಿ, ಪ್ರಜಾಪ್ರಭುತ್ವದ ಹಕ್ಕಿನ ಮಟ್ಟ ಮೊಟಕುಗೊಳಿಸಿದ್ರಿ. ಅದಕ್ಕಾಗಿ ನಿರಂತರ ಜಾಗರೂಕತೆಯಾಗಿರಬೇಕು. ಯಾಕೆಂದ್ರೆ ಕಾಂಗ್ರೆಸ್ನ ಡಿ ಎನ್ ಎ ಅದು ಸರ್ವಾಧಿಕಾರ, ಅದು ಪ್ರಜಾಪ್ರಭುತ್ವ ಡಿ ಎನ್ ಎ ಉಳಿದಿಲ್ಲ ಕಾಂಗ್ರೆಸ್ನಲ್ಲಿ. ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆದ ನಂತರ ಇಡೀ ಡಿ ಎನ್ ಎ ಚೇಂಜ್ ಆಗಬೇಕು. ಹಾಗಾಗಿ ಕಾಂಗ್ರೆಸ್ನ ಒಳಗೆ ಪ್ರಜಾಪ್ರಭುತ್ವ ಉಳಿದಿಲ್ಲ, ಅಲ್ಲಿರೋದು ಕೇವಲ ಕೇವಲ ಸರ್ವಾಧಿಕಾರ. ಮೆಜಾರಿಟಿ ಬಂದಾಗ ಸರ್ವಾಧಿಕಾರ ಮೇಲೆದ್ದು ನಿಲ್ಲುತ್ತೆ. ಅದಕ್ಕಾಗಿ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ದೇಶದಲ್ಲಿ ಅಧಿಕಾರ ಬಂದ್ರೆ ಅವರು ಸರ್ವಾಧಿಕಾರಿಗಳಾಗ್ತಾರೆ, ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿ ಇರ್ತಾರೆ. ಮನಸ್ಸೋ ಇಚ್ಛೆ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರ್ ತಮ್ಮ ಮನಸ್ಸೋ ಇಚ್ಛೆ ದುರ್ಬಳಕೆ ಮಾಡ್ಕೊಳ್ತಾರೆ. ಅದಕ್ಕಾಗಿ ನಾವು ಜಾಗೃತರಾಗಿ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಡೆಯದಾಗಿ ನೋಡಿ, ಕಾಂಗ್ರೆಸ್ ಅಂದ್ರೆ ಸಂವಿಧಾನ ವಿರೋಧಿ, ಕಾಂಗ್ರೆಸ್ ಅಂದ್ರೆ ಪ್ರಜಾಪ್ರಭುತ್ವ ವಿರೋಧಿ, ಕಾಂಗ್ರೆಸ್ ಅಂದ್ರೆ ನ್ಯಾಯಾಂಗ ಸ್ವಾತಂತ್ರ್ಯದ ವಿರೋಧಿ, ಕಾಂಗ್ರೆಸ್ ಅಂದ್ರೆ ಪತ್ರಿಕಾ ಸ್ವಾತಂತ್ರ್ಯದ ವಿರೋಧಿ, ಕಾಂಗ್ರೆಸ್ ಅಂದ್ರೆ ಮಾನವ ಹಕ್ಕಿನ ವಿರೋಧಿ. ಇದನ್ನು ಅರ್ಥ ಮಾಡಿಕೊಂಡು ನಿರಂತರ ಜಾಗರೂಕತೆಯ ಮೂಲಕ ನಮ್ಮ ರಾಷ್ಟ್ರದ ಪ್ರಜಾಪ್ರಭುತ್ವ, ನಮ್ಮ ರಾಷ್ಟ್ರದ ಸಂವಿಧಾನವನ್ನ ರಕ್ಷಣೆ ಮಾಡೋಣ. ನಮ್ಗೆ ಹೆಮ್ಮೆ ಇದೆ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯಕ್ಕೆ ತಕ್ಕಂತೆ ಸಂವಿಧಾನದ ಆಶಯಗಳನ್ನ ಮೇಲೆತ್ತಿ ನಿಲ್ಲಿಸಿ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ. ನಾವು ನಿರಂತರ ಜಾಗರೂಕತೆಯ ಮೂಲಕ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಣ.